ಕರ್ಕಶ ಸೈಲೆನ್ಸರ್ಗಳಿಗೆ ಬೆಳಗಾವಿ ಪೊಲೀಸರ ಸರ್ಜಿಕಲ್ ಸ್ಟ್ರೈಕ್, 157 ಸೈಲೆನ್ಸರ್ ನಾಶ. ಬೈಕ್ ಮೋಡಿಫೈ ಮಾಡಿ ಕರ್ಕಶ ಶಬ್ದ ಮಾಡುವ ಸೈಲೆನ್ಸರ್ ಹಾಕಿಕೊಂಡು ಬೈಕ್ ಮೇಲೆ ಸುತ್ತಾಡುತ್ತಿದ್ದ ಬೈಕ್ ಸವಾರರಿಗೆ ಬುದ್ಧಿ ಕಲಿಸಿದ ಬೆಳಗಾವಿ ಟ್ರಾಫಿಕ್ ಪೊಲೀಸರು ಸೈಲೆನ್ಸರ್ ನಾಶ ಮಾಡಿದ್ದಾರೆ. ಬೆಳಗಾವಿ ಟ್ರಾಫಿಕ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಬೆಳಗಾವಿ ಕ್ಯಾಂಪ್ ಪೊಲೀಸ್ ಠಾಣೆಯ ಬಳಿಯ ವೃತ್ತದಲ್ಲಿ ರೋಲರ್ ಹತ್ತಿಸಿ ಸೈಲೆನ್ಸರ್ ನಾಶ ಮಾಡಿದ್ದಾರೆ. ಬೆಳಗಾವಿ ನಗರದಲ್ಲಿ ಕರ್ಕಶ ಶಬ್ದದ ಬೈಕ್ ಸೈಲೆನ್ಸರ್ ಹಾಕಿ ಸುತ್ತಾಡುತ್ತಿದ್ದ ಬೈಕ್ ಸವಾರರಿಗೆ ಬಿಸಿ ನೀಡಿರುವ ಪೊಲೀಸರು ಸುಮಾರು 157ಕ್ಕೂ ಹೆಚ್ಚು ಬೈಕ್ ಸೈಲೆನ್ಸರ್ ನಾಶ ಮಾಡಿದ್ದಾರೆ. ಬೆಳಗಾವಿಯ ಟ್ರಾಫಿಕ್ ಎಸಿಪಿ ನಿಕ್ಕಮ್ಮ, ಉತ್ತರ ಸಂಚಾರ ಪೊಲೀಸ್ ಠಾಣೆಯ ಸಿಪಿಐ ಬಸನಗೌಡ ಪಾಟೀಲ್ ನೇತೃತ್ವದಲ್ಲಿ ಬೈಕ್ ಸೈಲೆನ್ಸರ್ ನಾಶಪಡಿಸಲಾಗಿದೆ. ನಮ್ಮ ಹತ್ತಿರ ಪವರ್ ಬೈಕ್ ಇದೆ, ಪೊಲೀಸರು ನಮ್ಮನ್ನ ಹಿಡಿಯಲ್ಲ ಎಂದು ಅವರಿಗೆ ಧೈರ್ಯ ಇರುತ್ತದೆ. ಅವರು ಬೈಕ್ ಓಡಿಸುವಾಗ ನಾವು ಹಿಡಿಯಲ್ಲ. ಎಲ್ಲಿ ಬೈಕ್ ಪಾರ್ಕ್ ಮಾಡುತ್ತಾರೋ ಅಲ್ಲೇ ಅವರ ಸೈಲೆನ್ಸರ್ ವಶಕ್ಕೆ ಪಡೆಯುತ್ತೇವೆ. ನಮ್ಮ ತಂಡದ ಜೊತೆಗೆ ಮೆಕ್ಯಾನಿಕ್ ಇರುತ್ತಾನೆ, ಅವರು ಸೈಲೆನ್ಸರ್ ನೋಡುತ್ತಾರೆ. ನಗರದಲ್ಲಿ ಬೆಳಗಾವಿ ಪೊಲೀಸರು 1000 ಸೈಲೆನ್ಸರ್ ನಾಶಪಡಿಸುವ ಗುರಿ ಇಟ್ಟುಕೊಳ್ಳಲಾಗಿದೆ.
ಅವರಿಗೆ ಕಾನ್ಫಿಡೆನ್ಸ್ ಏನಿರುತ್ತೆ ಅಂದ್ರೆ, ಅವ್ರ ಹತ್ರ ಪವರ್ ಬೈಕ್ ಇದೆ, ಪೊಲೀಸ್ ನಮ್ಗೆ ಹಿಡ್ಕೊಳ್ಳಲ್ಲ. ಬಟ್ ನಾವು ಬಹಳ ಸಿಂಪಲ್ ಫಾರ್ಮುಲಾ ಬಳಸ್ತಾ ಇದ್ದೀವಿ. ರನ್ನಿಂಗ್ ನಲ್ಲಿ ನಾವು ಅವರಿಗೆ ಹಿಡ್ಕೊತಾನೆ ಇಲ್ಲ. ಎಲ್ಲಿ ಅವರು ನಿಲ್ಬೇಕು, ಎಲ್ಲಿ ಅವರು ಪಾರ್ಕ್ ಮಾಡಬೇಕು, ಸ್ಕೂಲ್, ಕಾಲೇಜ್, ಮಾರ್ಕೆಟ್ಗೆ ಹೋಗ್ಲೇಬೇಕು. ಮೆಕ್ಯಾನಿಕ್ ಇಟ್ಕೊಳ್ತಾ ಇದ್ದೀವಿ. ಅವನು ಸೈಲೆನ್ಸರ್ ಎಕ್ಸ್ಪರ್ಟ್ ಇರ್ತಾನೆ, ಅವನು ತೋರಿಸ್ತಾನೆ, ಸರ್ ಇದು ಸೈಲೆನ್ಸರ್ ಇದೆ ಅಂತ, ರೈಟ್, ಮಾಡಿಫೈಡ್ ಗಾಡಿ ಇದೆ ಅಂತ. ಸೊ ಬರೋ ದಿನಗಳಲ್ಲಿ ಈ 150 ಗುಡ್ ನಂಬರ್. ನಮ್ಮ 1000ದು ನಾವು ಗುರಿ ಇಟ್ಟಿದ್ದೀವಿ. ಈ ತರ ಪಬ್ಲಿಕ್ ನ್ಯೂಸೆನ್ಸ್ ಮಾಡೋದು ಗಾಡಿಗಳು ಏನಿದೆ, ಅವರದು ಸೈಲೆನ್ಸರ್ ಇಟ್ಕೊಂಡು ಅವ್ರ ಮಾಲೀಕರಿಗೆ ನಾವು ಖಂಡಿತಾಗಿ ಫೈನ್ ಹಾಕ್ತೀವಿ.